ಈಗ ಶರ್ವಾದಿ ರಾಜ್ಯಾಂಗ ಸಂಘದ ಅಧಿಕೃತವಾಗಿ ಒಂದು ದೊಡ್ಡ ಸಂಘಟನೆ ಇದೆ ಅವರ ಎಲ್ಲ ಜಿಲ್ಲಾ ಅಧ್ಯಕ್ಷಗಳು ಜೊತೆಯಲ್ಲಿ ಅವರ ಪದಾಧಿಕಾರಿಗಳ ಜೊತೆಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರಬೇಕು ಅಂತೇಳಿ ಅಧಿಕೃತವಾಗಿ ಅವರ ಧರ್ಮಪೀಠದ ಎಲ್ಲ ಗುರುಗಳ ತರ ಚರ್ಚೆ ಮಾಡಿ ನನ್ನಂತೂ ಕೂಡ ಅವರ ಧರ್ಮಪೀಠದ ಎಲ್ಲ ಅಧ್ಯಕ್ಷ ಬರ್ತೀವಿ ಉಪಮುಖ್ಯಮಂತ್ರಿಗಳ ಡಿಕೆ ಶಿವಕುಮಾರ್ ಸಾಹೇಬರ ಸಮ್ಮುಖದಲ್ಲಿ ನಾನು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದೀನಿ ಪಕ್ಷ ನನಗೆ ವಹಿಸುವ ಎಲ್ಲ ಕೆಲಸಗಳನ್ನು ತುಂಬಾ ನಿಷ್ಠೆಯಿಂದ ಪ್ರಾಮಾಣಿಕವಾಗಿ ಅವರ ಶ್ರದ್ಧೆಯಿಂದ ನೆರವೇರಿಸ್ಕೊಂಡು ನಮ್ಮ ಯಜಮಾನರ ಕನಸೇನಿತ್ತು ಅವರ ಆಸೆ ಏನಿತ್ತು ಅವರ ಜನಪರ ಸೇವೆಯವರ ಒಂದು ದೊಡ್ಡ ಕನಸಾಗಿತ್ತು ಅದನ್ನು ಮುಂದುವರಿಸ್ಕೊಂಡು ಹೋಗಬೇಕು ಅಂತಲೇ ನಾನು ರಾಜಕೀಯಕ್ಕೆ ಬಂದಿದ್ದೆ ನನಗೆ ಬೇರೆ ಯಾವ ಆಸೆಗಳೂ ಇಲ್ಲ ನನ್ನ ಮುಂದಿನ ಗುರಿ ಏನೇ ಇದ್ದರೂ ನಮ್ಮ ಯಜಮಾನರ ಕನಸನ್ನು ನೆರವೇರಿಸೋದು ಅವರು ಬಡ ಜನತೆಗಾಗಿ ಅವರ ಜೀವನವನ್ನು ಮೀಸಲಿಟ್ಟು ತುಂಬ ಅನ್ಯಾಯ ಆಯಿತು ಬಿ ಜೆ ಪಿ ಪಕ್ಷದಿಂದ ಅವರಿಗೆ ತುಂಬ ದೊಡ್ಡ ದೊಡ್ಡ ಅನ್ಯಾಯವೇ ಆಯಿತು ಅಂತ ಹೇಳ್ಬೋದು ಆದರೆ ಈ ದಿನ ಕಾಂಗ್ರೆಸ್ ಪಕ್ಷ ನನ್ನನ್ನು ಗುರುತಿಸಿ ನನ್ನನ್ನು ಆಶೀರ್ವದಿಸಿದೆ ಇನ್ನು ನನ್ನ ಮುಂದಿನ ಎಡೆ ಏನಿದ್ದರೂ ನಮ್ಮ ಯಜಮಾನರ ಕನಸುಗಳನ್ನು ನಮ್ಮ ಎಲ್ಲ ನಾಯಕರ ಆಶೀರ್ವಾದದೊಂದಿಗೆ ಅದನ್ನು ನೆರವೇರಿಸ್ಕೊಂಡು ಹೋಗ್ತೀನಿ ಅವ್ರಿಗೆ ಇದ್ದಿದ್ದು ಒಂದೇ ಕನಸು ಅಂತ ಹೇಳಿದೆ ಇಲ್ಲ ಅವರು ಐ ಎ ಎಸ್ ಆಫೀಸರ್ ಆಗಿದ್ದೇ ಬಡ ಜನರನ್ನು ಉದ್ಧಾರ ಮಾಡಬೇಕು ಅವರಾಗಿ ಯಾರು ಇರಬಾರ್ದು ದೌರ್ಜನ್ಯಕ್ಕೆ ಶೋಷಣೆಗೆ ಒಳಗಾಗಬಾರ್ದು ಅಂತಲೇ ಅವ್ರ ಐ ಎ ಎಸ್ ಆಫೀಸರ್ ಆಗಿದೆ ನಿವೃತ್ತಿ ಹೊಂದಿದ ಮೇಲೂ ಅವರು ರಾಜಕೀಯ ಬಂದಿದ್ದ ಉದ್ದೇಶನೇ ಒಂದು ಅಂಥ ಮೇಲೆ ತೊಗೊಂಡೋಗ್ಬೇಕು ನನ್ನ ಜನರ ಸೇವೆ ಮಾಡಬೇಕು ಅಂತಲೇ ಅವರು ರಾಜಕೀಯ ಬಂದಿದ್ದರು ಆದರೆ ಅವ್ರಿಗೆ ಯಾವ ಅವಕಾಶಗಳು ಸಿಗಲಿಲ್ಲ ಆ ಆಸೆಯೆಲ್ಲ ಹಾಗೆ ಇಟ್ಟು ಅವರು ಹೊರಟೋಗಿದ್ದಾರೆ ನನ್ನ ಇನ್ನು ಮುಂದಿನ ನನ್ನ ನೆಗೆ ಏನಿದ್ರು ಅವರು ಇಟ್ಕೊಂಡಿದ್ದ ಆಸೆ ಏನಂದರೆ ಗುಡಿಸಿಲಿನ ಬಡತನ ನಿರ್ಮೂಲನೆ ಅನ್ನೋದೇ ಅವರ ಮುಖ್ಯವಾದ ಆಸೆ ಈ ರಾಜ್ಯಾದ್ಯಂತ ಸರ್ಕಾರ ಅವ್ರಿಗೆ ಯಾವುದೇ ಇಲಾಖೆಗೆ ಅವ್ರನ್ನ ವರ್ಗಾವಣೆ ಮಾಡಿದ್ರು ಅಲ್ಲಿ ಸಂತೋಷದಿಂದ ಆ ಇಲಾಖೆಯಲ್ಲಿ ಜನರಿಗೆ ಏನು ಸೌಲಭ್ಯ ಸಿಗಬೇಕು ಅದನ್ನೆಲ್ಲ ಹುಡುಕಿ ಹೊಸ ಹೊಸ ಯೋಜನೆಗಳನ್ನು ತಂದು ಕೆಲಸ ಮಾಡಿ ತುಂಬ ಅಪಾರ ಅಭಿಮಾನಿಗಳನ್ನು ಗಳಿಸಿ ತುಂಬ ದೊಡ್ಡ ಜನಪ್ರಿಯ ಅಧಿಕಾರಿಯಾದವರು ಅದೇ ನಿಟ್ಟಿನಲ್ಲಿ ನಾನು ಅವ್ರ ಜೊತೆ ಮೂವತ್ತು ಐದು ವರ್ಷ ಅವರ ಹೆಜ್ಜೆಗೆ ಹೆಜ್ಜೆ ಹಾಕಿಕೊಂಡು ಅವರ ಆಸೆಗಳೇನಿರ್ತಕ್ಕ ತಿಳ್ಕೊಂಡು ಬದುಕೊಂಡು ನಾನು ಅದರ ಅರಿವು ಎಲ್ಲ ನನಗೆ ಚೆನ್ನಾಗಿದೆ ಆದ್ದರಿಂದ ಅದನ್ನು ನಾನು ನೆರವೇರಿಸ್ಕೊಂಡು ಹೋಗೇ ಹೋಗ್ತೀನಿ ವಾಣಿಶ್ಯ ಅಭಿಮಾನಿಗಳು ರಾಜ್ಯಾದ್ಯಂತ ಅವರ ಅಭಿಮಾನಿಗಳಿದ್ದಾರೆ ನಮ್ಮ ಯಜಮಾನರ ಅಭಿಮಾನಿಗಳು ಅವರೆಲ್ಲರೂ ನನ್ನ ಶಕ್ತಿಯಾಗಿ ನನ್ನ ಮುಂದೆ ನನ್ನ ಜೊತೆ ಇರ್ತಾರೆ ಅಂತ ಹೇಳೋಷ್ಟು ಇವತ್ತು ಮೇಡಮ್ ಕಾಂಗ್ರೆಸ್ ಪಕ್ಷಕ್ಕೆ ಅಧಿಕೃತವಾಗಿ ಚಲವಾದಿ ಮಹಾಸಭಾದ ಎಲ್ಲ ಸದಸ್ಯರೊಂದಿಗೆ ಕಾಂಗ್ರೆಸ್ ಪಕ್ಷವನ್ನು ಸೇರಿದ್ದಾರೆ ಅವರು ಬಿಟ್ಟೋಗಿರ್ತಕ್ಕಂಥ ಕನಸನ್ನು ನನಸು ಮಾಡಬೇಕು ಅನ್ನೋಂಥ ಇಚ್ಛಾಶಕ್ತಿಯನ್ನು ಅವರು ಪ್ರದರ್ಶನ ಮಾಡಿರ್ತಕ್ಕಂಥ ಹಿಂದೂ ಸಮಾಜಕ್ಕೆ ಎಲ್ಲಿಲ್ಲದ ಸಂತೋಷ ಆದಾಯಿತು ಅದಂಥ ವಿಷಯ ಅವ್ರ ಜೊತೆಗೆ ನಮ್ಮ ಗುರುಪೀಠ ಯಾವತ್ತೂ ಒತ್ತಾಸೆಯಾಗಿ ಇರ್ತದೆ ಎಲ್ಲೋ ಕೂಡ ಅವರಿಗೆ ತೊಂದರೆ ತಾಪತ್ರೆಗಳಾಗ್ದಂಗೆ ಎಡರು ತೊಡರುಗಳಿಗೆ ಸಾಂತ್ವನ ಹೇಳ್ಬಾರ್ದು ಇದ್ದಾಗ ಎಲ್ಲ ಭಾರತದ ಸಂವಿಧಾನದ ಜೊತೆಗೆ ಮೇಡಮ್ ಅಂತ ಇಚ್ಛಾಶಕ್ತಿಯನ್ನು ಮೂಡಿಸಿರ್ತಕ್ಕಂಥ